ಸ್ಟೋರಿ ತುಂಬ ಚೆನ್ನಾಗಿದೆ. ತಾಯಿ ಮಗು ಕತೆ ಹೆಣ್ದಿದ್ದಾರೆ. ಹೀರೋ ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿಯವ್ರು ಬಂದು ನೋಡೋ ಅಂಥ ಒಂದು ಪಿಕ್ಚರು. ಇತ್ತೀಚೆಗೆ ಇಂಥ ಒಂದು ಪಿಕ್ಚರ್ ನೋಡಿರಲಿಲ್ಲ, ತುಂಬ ದಿನ ಆಗಿತ್ತು. ಈ ಪಿಕ್ಚರ್ ನೋಡಿದ್ವಿ, ಫ್ಯಾಮಿಲಿಯವ್ರು ಕುತ್ಕೊಂಡು ಎಲ್ಲರೂ ಸೇರಿ ನೋಡ್ಬೋದು. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಇಲ್ಲ, ಚೆನ್ನಾಗಿದೆ. ತಾಯಿ ಅಮ್ಮನ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ. ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಪ್ಪ, ತುಂಬ ಚೆನ್ನಾಗಿದೆ. 4 ಸಾರಿ ನೋಡ್ಬೋದು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಆಗಿತ್ತು.
ಚೆನ್ನಾಗಿದೆ. ಚೆನ್ನಾಗಿದೆ.
ಹಾ, ಚಲೋ ಐತ್ರಿ.
ತುಂಬಾ ಚೆನ್ನಾಗಿದೆ, ಸಸ್ಪೆನ್ಸ್ ಇದೆ ಕತೆ.
ಮಸ್ತ್ ಬಿಡೋಣ.
Super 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 super. ಚೆನ್ನಾಗಿತ್ತು ಸರ್.
ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್ ಸಿನಿಮಾ.
ಚೆನ್ನಾಗಿದೆ ಅಣ್ಣ, ಫ್ಯಾಮಿಲಿ ಕಂಟೆಂಟ್ ಮೂವಿ.
ಮೂವಿ ತುಂಬಾ ಸೂಪರ್ ಆಗಿತ್ತು ಬ್ರೋ. ಆ ಲವ್ ಸ್ಟೋರಿ ಬೇರೆ ಲೆವೆಲ್ ಇತ್ತು. ಅದಕ್ಕೆ ಹೇಳೋದು, ಯಾವ ಹುಡುಗಿನೂ ಲವ್ನೇ ಮಾಡಬಾರ್ದಂತ. ನಮ್ಮ ಹುಡುಗರೆಲ್ಲ ಲವ್ ಅಲ್ಲಿ ಬಿದ್ದವರು ಹಾಳ ಹಾಕ್ಬಿಟ್ಟವ್ರೆ. ಲವ್ ಮಾಡಬಾರ್ದು, ಮಾಡಬಾರ್ದು, ಮಾಡಬಾರ್ದು. ಲವ್ ಮಾಡೋದಕ್ಕೆ ಉದಾಹರಣೆ ಇದೆ, ನೋಡ್ಕೊಳ್ಳಿ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ
ಅಣ್ಣ. ಮೂವಿ ಸೂಪರ್, ಒಳ್ಳೆ ಆಕ್ಟಿಂಗ್ ಮಾಡಿದಾನೆ. ಫಸ್ಟ್ ಮೂವಿನ ಅಂತ ಅನಿಸ್ಲೇ ಇಲ್ಲ, ಒಳ್ಳೆ ಆಕ್ಟಿಂಗ್,
ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ.
ಸೂಪರ್ ಸೂಪರ್ ಫೈಟ್ ಅಂತೂ ಸಖತ್ತಾಗೈತೆ. Thank you, thank you. ಒಳ್ಳೆ ಒಳ್ಳೆ ಮೂವಿ ಕೊಟ್ಟಿದ್ರ, thank you so much.
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು.
ಚೆನ್ನಾಗುಂಟು, ಚೆನ್ನಾಗುಂಟು.
ಸೂಪರ್ ಆಗಿದೆ, ಸಖತ್. ಸೂಪರ್ ಸರ್, ಸೂಪರ್ ಇದೆ.
ಚೆನ್ನಾಗಿತ್ತು ಮೂವಿ, ಸೈಕ್ ಆಗಿತ್ತು.
ಚೆನ್ನಾಗಿತ್ತು ಮೂವಿ, ತುಂಬಾ ಇಷ್ಟ ಆಯ್ತು. ಚೆನ್ನಾಗಿತ್ತು ಮೂವಿ. ಚೆನ್ನಾಗಿತ್ತಣ್ಣ. ಚೆನ್ನಾಗಿತ್ತಣ್ಣ. ಚೆನ್ನಾಗಿತ್ತಣ್ಣ.
ಬೇರೆ ಲೆವೆಲ್.
ಮೂವಿ ಸೂಪರ್ ಆಗಿತ್ತು.
ನೋಡ್ಬೋದು. ಚೆನ್ನಾಗಿತ್ತು ಮೂವಿ.
ಸೂಪರ್ ಆಗಿದೆ.
ಸರ್ಗಿತ್ತದು ಅದ್ರ ತಕ್ಕಂಗೆ ಇನ್ನೊಂದು ರಾಕ್ಷಸ ಬೇಕಿತ್ತು, ಅದು ದಿಲೀಪ್ ಸರು ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಖುಷಿ ಆಗ್ತಿದೆ, ಬಂದು ನೋಡಿ, ಇಷ್ಟ ಆಗುತ್ತೆ.
ಫಸ್ಟ್ ಫಿಲಮ್ ಇಷ್ಟು ಸಕ್ಸಸ್
ಫಸ್ಟ್ ಫಿಲಮ್ ಅಂದ್ರೆ
ಸೂಪರ್ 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 ಆಗಿದೆ ಬ್ರದರ್, ಬಂದು ಎಲ್ಲ ನೋಡ್ಬಿಡಿ ಬ್ರದರ್. ಖುಷಿಯಾಗಿದ್ದೀನಿ, ಸಖತ್ ಖುಷಿಯಾಗಿದೆ ಬ್ರದರ್. ವರ್ತು.
ತುಂಬಾ ಚೆನ್ನಾಗಿದೆ ಮೂವಿ. ಒಂದು ಮಕ್ಳ ಕಾನ್ಸೆಪ್ಟ್ ಇದೆ, ಒಂಥರ ಡಿಫ್ರೆಂಟ್ ಸ್ಟೋರಿ ಇದೆ. ಮತ್ತೆ ಇಬ್ರು ಹೀರೋ ಥರ ಇದೆ, ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ನೀನಾದೇನಾ ಮೂವಿ ಅದು ಸೀರಿಯಲ್ ಮಾಡಿರೋರು ಹೀರೋ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.
ಬನ್ನಿ ಸರ್, ಬನ್ನಿ ಸರ್, ಹೇಗಿದೆ ಸರ್ ಸಿನಿಮಾ?
ಒಂದ್ ಒಳ್ಳೆ ಮೂವಿ, ಕನ್ನಡಿಗರು ಗೆಲ್ಸ್ಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕಷ್ಟ ಬಿದ್ದು ಮಾಡಿದ್ದಾರೆ. ಒಳ್ಳೆ ಫೈಟ್ಸ್ ಇದೆ, ಸಾಂಗ್ ಇದೆ. ದಯವಿಟ್ಟು ಕನ್ನಡಿಗರೆಲ್ಲ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank you.
Acting ಎಲ್ಲ ಹೇಗಿದೆ ಸರ್?
ಎಲ್ರಿಗೂ ನಮಸ್ಕಾರ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ಸಖತ್ತಾಗಿದೆ. ಇನ್ನೂ ಎಷ್ಟು ದಿನ ಅಂತ ಆನ್ಲೈನ್ ಆರ್ಡರ್ ಮಾಡ್ತೀರ ಫುಡ್ನ? ಅವಾಗ ಆಫ್ಲೈನ್ ಬಂದು ಊಟ ಮಾಡಿ, ಚೆನ್ನಾಗಿ ಬಡಿಸಿದ್ದಾರೆ. ಸೊ ಇನ್ನು ಮುಂದೆ ಎಲ್ಲ ಕನ್ನಡ ಫಿಲ್ಮ್ಗಳು ಈ ಥರನೇ ಊಟ ಇರುತ್ತೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಎಲ್ರಿಗೂ ಗೆಲ್ಸಿ. Thank you. ನಾನು ನಿಮ್ಮ ಸ್ಕೈಬಿ ಅಂತ.
ಎಲ್ರಿಗೂ ನಮಸ್ಕಾರ ಸರ್. ತುಂಬ ಚೆನ್ನಾಗಿದೆ ಮೂವಿ, ಕಂಟೆಂಟು ಚೆನ್ನಾಗಿದೆ. ಪ್ರತಿಯೊಬ್ಬರು ಫ್ಯಾಮ್ಲಿಲಿಂದ ಹಿಡಿದು ಲವರ್ಸ್ಲಿಂದ ಸ್ಟೂಡೆಂಟ್ವರೆಗೂ ಸಹ ಪ್ರತಿಯೊಬ್ಬರು ನೋಡ್ಬೋದು ಮೂವಿನ. ಪ್ರತಿಯೊಬ್ಬರು ಬಂದು ನೋಡಿ ಹರಿಸಿ ಜನಗಳು. ಜೈ ಬಜರಂಗಬಲಿ.